ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ದೆಹಲಿ ಸ್ಫೋಟಕ್ಕೆ ಮತ್ತೊಂದು ಸ್ಫೋಟಕ ತಿರುವು ಸಿಗ್ತಾ ಇದೆ. ಇದ್ಯಾಕೋ ಒಂದಕ್ಕೊಂದು ಸರಿಯಾಗಿ ಲಿಂಕ್ ಮಾಡ್ತಾ ಹೋದ್ರೆ ಭಾರತದ ಹಳೆಯ ಪಕ್ಷ congress ನಾಯಕರು ಮತ್ತೆ ಮಿತ್ರ ಪಕ್ಷದ ನಾಯಕರು ಈ ಹಿಂದೆ ಕೊಟ್ಟಿದ್ದ ಹೇಳಿಕೆಗಳ ಜೊತೆಗೆ ಹೊಂದಾಣಿಕೆ ಆಗ್ತಾ ಇದೆ. ಜೊತೆಗೆ ದಕ್ಷಿಣ ಭಾರತವನ್ನು ಪ್ರತ್ಯೇಕ ರಾಷ್ಟ್ರವನ್ನಾಗಿ ಮಾಡೋಕೆ ಉಗ್ರ ಹೈದರಾಬಾದ್ನ ಅಹಮದ್ ಮೊಹಿಯುದ್ದೀನ್ ಸೈಯದ್ನನ್ನ ತನಿಖೆ ಮಾಡಿದ್ದಾಗ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಅವನು ಉಗ್ರ ಸಂಘಟನೆಯ ಲಿಂಕನ್ನು ಹೊಂದಿದ್ದು ಹೇಗೆ, ಉಗ್ರ ಕೃತ್ಯಕ್ಕೆ ಮೊದಲು ಏನೆಲ್ಲ ಆಗಿದೆ ಅನ್ನೋದನ್ನ ಬಾಯನ್ನು ಬಿಟ್ಟಿದ್ದಾನೆ. ಕೇವಲ ಟೆಲಿಗ್ರಾಮ್ ಆಪ್ನಲ್ಲಿ ಗ್ರೂಪಲ್ಲಿ ಏನೆಲ್ಲ ಆಗಿತ್ತೋ, ಹರಳೆ ಬೀಜವನ್ನು ಬಳಸಿ ವಿಷ ತಯಾರಿಸೋ ಈ ಪಾತಕಿಯ ಪಾಠ ನಡೆದಿದ್ದು ಹೇಗೆ, ಡ್ರೋನ್ ಮೂಲಕ ಪಾಕಿಸ್ತಾನದಿಂದ ಶಸ್ತ್ರಾಸ್ತ್ರ ಹೇಗೆ ಬರ್ತಾ ಇದ್ವೋ ಎಲ್ಲವನ್ನ ಭಯೋತ್ಪಾದನಾ ನಿಗ್ರಹ ದಳದ ಮುಂದೆ ಬಾಯನ್ನ ಬಿಟ್ಟಿದ್ದಾನೆ. ಅಲ್ಲಿಗೆ ಇವನ ಹೇಳಿಕೆಗಳು ಹಾಗೆಯೇ ಈ ಹಿಂದೆ ನಮ್ಮದೇ ರಾಜ್ಯದ ಮಾಜಿ ಸಂಸದರ ಹೇಳಿಕೆ, ತಮಿಳುನಾಡಿನ CM Stalin ಹೇಳಿಕೆ ಒಂದಕ್ಕೊಂದು ಹೊಂದಿಕೊಳ್ತಾ ಇವೆ. ಹಾಗಾದ್ರೆ ಆ ಉಗ್ರ ಬಿಚ್ಚಿಟ್ಟಿರೋ ಸತ್ಯಗಳು ಹಾಗೆಯೇ FIRನಲ್ಲಿ ಉತ್ತರ ಪ್ರದೇಶದ ಭಯೋತ್ಪಾದನಾ ನಿಗ್ರಹ ದಳ ಉಲ್ಲೇಖ ಮಾಡಿರೋ ಅಂಶಗಳು, ಕರ್ನಾಟಕ, ತಮಿಳುನಾಡು ಹಾಗೆಯೇ congress ಪಕ್ಷ ಮತ್ತು ಅದರ ನಾಯಕ ರಾಹುಲ್ ಗಾಂಧಿಯನ್ನ ಅನುಮಾನಿಸುವ ಹಾಗೆ ಮಾಡ್ತಾ ಇರೋದ್ಯಾಕೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ದೆಹಲಿ ಸ್ಫೋಟದ ಬಳಿಕ ಬಹಳಷ್ಟು ಸತ್ಯಾಂಶಗಳು ಪದೇ ಪದೇ ಹೊರಕ್ಕೆ ಬರ್ತಾನೆ ಇವೆ. ಇನ್ನು ಬಹಳಷ್ಟು ಕರಾಳತೆಗಳನ್ನು ಬಿಚ್ಚಿಡೋ ಪ್ರಯತ್ನವನ್ನ NIA, ATS ಜೊತೆಗೆ ಉತ್ತರ ಪ್ರದೇಶದ ಪೊಲೀಸರು, ಜಮ್ಮು ಕಾಶ್ಮೀರದ ಪೊಲೀಸರು, ಹರಿಯಾಣ ಪೊಲೀಸರು, ಗುಜರಾತ್ ಪೊಲೀಸರು ಮಾಡ್ತಾನೆ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಉತ್ತರ ಪ್ರದೇಶದ ಪೊಲೀಸರು ಹಾಗೇನೆ ಅಲ್ಲಿನ ಭಯೋತ್ಪಾದನಾ ನಿಗ್ರಹ ದಳ ಮಿಂಚಿನ ದಾಳಿಗಳನ್ನ ನಡೆಸ್ತಾನೆ ಇವೆ. ಅಲ್ಲಿ ಬಹಳಷ್ಟು ಜನರನ್ನ ಬಂಧನ ಕೂಡ ಮಾಡಲಾಗಿದೆ. ಕೇವಲ ದೆಹಲಿ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು 2000 ಜನರನ್ನ ಭಾರತದಲ್ಲಿ ಬಂಧನವನ್ನು ಮಾಡಲಾಗಿದೆ. ಅಲ್ಲಿ ಎಲ್ಲರ ವಿಚಾರಣೆಗಳನ್ನ ನಡೆಸಲಾಗ್ತಾ ಇದೆ. ಅಲ್ಫಲಾ ಯೂನಿವರ್ಸಿಟಿ ಅನ್ನೋದೇ ಉಗ್ರರ ಯೂನಿವರ್ಸಿಟಿ ಅನ್ನೋ ಹಾಗೆ ಆಗಿ ಹೋಗಿದೆ. ಅಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಾ ಇದ್ದವರನ್ನು ವಿಚಾರಣೆ ಮಾಡೋಕೆ ತನಿಖಾ ತಂಡಗಳು ಹೋದ್ರೆ ಎಲ್ಲರೂ ನಾಪತ್ತೆ. ವಿದ್ಯಾರ್ಥಿಗಳನ್ನ ಭೇಟಿ ಮಾಡಿ ಒಳಗೆ ಏನೆಲ್ಲ ನಡೀತಾ ಇತ್ತು ಅಂತ ಕೇಳೋಕೆ ಹೋದ್ರೆ ನಮ್ಮ ತನಿಖಾ ಸಂಸ್ಥೆಗಳಿಗೆ, ಭದ್ರತಾ ಪಡೆಗಳಿಗೆ ಯಾವುದೇ ವಿದ್ಯಾರ್ಥಿಗಳು ಸಿಕ್ಕಿಲ್ಲ. ಇದೆಲ್ಲವೂ ಈಗ ಬಹಳಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಆ ಯೂನಿವರ್ಸಿಟಿ ಅನ್ನೋದು ವೈದ್ಯರನ್ನ ಕೊಡುಗೆಯಾಗಿ ದೇಶದ ಸೇವೆಗೆ ನೀಡೋದ್ರ ಬದಲು ಉಗ್ರರನ್ನ ರೆಡಿ ಮಾಡಿ ಭಯೋತ್ಪಾದನಾ ಕೃತ್ಯಗಳಿಗೆ, ಹಿಂದೂಗಳ ಮಾರಣ ಹೋಮಗಳನ್ನ ಮಾಡೋ ಯೋಜನೆಯನ್ನು ರೂಪಿಸಿಕೊಂಡಿತ್ತ ಅಂದ್ರೆ ಖಂಡಿತ ಹೌದು ಅನ್ನೋದನ್ನ ಇಲ್ಲಿಯವರೆಗೂ ಹೊರಕ್ಕೆ ಬಂದಿರೋ ಮಾಹಿತಿಗಳನ್ನ ನೋಡ್ತಾ ಇದ್ರೆ ನಮಗೆಲ್ಲ ಗೊತ್ತಾಗತ್ತೆ. ಅದರಲ್ಲೂ ಈ ಉಗ್ರ ವೈದ್ಯರೆಲ್ಲ ಅದೇ ಯೂನಿವರ್ಸಿಟಿಯಲ್ಲಿ ಓದಿರೋದು ಅನ್ನೋ ನಿಜ ಹೊರಗೆ ಬಂದಿದ್ದಾಗಿದೆ. ಈಗ ಅದೇ ಯೂನಿವರ್ಸಿಟಿಯ ಲಿಂಕ್ ಹೊಂದಿದ್ದ ಭಯೋತ್ಪಾದಕನನ್ನ ಉತ್ತರ ಪ್ರದೇಶ ATS ಮತ್ತು ಅಲ್ಲಿನ ಪೊಲೀಸರು ಬಂಧನವನ್ನು ಮಾಡಿದ್ರು. ಆ ಉಗ್ರನ ಹೆಸರೇ ಡಾಕ್ಟರ್ ಅಹಮದ್ ಮೊಹಿಯುದ್ದೀನ್ ಸೈಯದ್. ಇವನಿಗೆ ಅದ್ಯಾವನು ಸೈಯದ್ ಅನ್ನೋ ಹೆಸರನ್ನ ಇಟ್ಟರೋ ಗೊತ್ತಿಲ್ಲ, ಅದರ ಬದಲಾಗಿ ಶೈತಾನ್ ಅಂತ ಇಟ್ಟಿದ್ರೆ ಸರಿ ಹೋಗ್ತಾ ಇತ್ತು. ಈ ಉಗ್ರ ವೈದ್ಯ ಈತನ ವೈದ್ಯಕೀಯ ಕೋರ್ಸ್ ಮುಗಿಸಿದ್ದು ಚೀನಾದಲ್ಲೇ. ಅದಾದ ನಂತರ ಭಾರತದಲ್ಲಿ ವೃತ್ತಿಯನ್ನು ನಡೆಸೋಕೆ MIC ಪರೀಕ್ಷೆಯನ್ನು ಪಾಸ್ ಮಾಡಬೇಕಿತ್ತು. ಅದ್ಯಾಕೋ MBBS ಮಾಡಿದ್ದ ಇವನಿಗೆ ಅದೊಂದು ಕೋರ್ಸ್ ಪಾಸ್ ಮಾಡ್ಕೊಳ್ಳೋಕೆ ಆಗಲೇ ಇಲ್ಲ. ಅದಾದ ನಂತರ ಹರಳೆಣ್ಣೆ ತಯಾರಿಸೋ ಬಳಕೆಯನ್ನು ಮಾಡೋ ಹರಳೆ ಬೀಜದಿಂದ ಎಣ್ಣೆಯನ್ನು ತೆಗೆದ ನಂತರ ಉಳಿದುಕೊಳ್ಳೋ ತ್ಯಾಜ್ಯವನ್ನೇ ಅಂದರೆ ವಿಷವನ್ನೇ ತನ್ನ ಉಗ್ರ ಕೃತ್ಯಕ್ಕೆ ಬಳಸೋಕೆ ಯೋಜನೆಯನ್ನು ರೂಪಿಸಿಕೊಂಡಿದ್ದ ಅನ್ನೋದನ್ನ ಹೇಳ್ಕೊಳ್ತಾ ಇದ್ದಾನೆ. ಇಸ್ಲಾಮಿಕ್ ಸ್ಟೇಟ್ನ ಪ್ರಾಂತ್ಯದ ಮುಖ್ಯಸ್ಥ ಅಫ್ಘಾನಿಸ್ತಾನದ ಅಬು ಖಜೀದಾ ಜೊತೆ ಕೆಲವು ವಿಷಯಗಳನ್ನು ಹಂಚಿಕೊಂಡಿದ್ದಾನೆ. ಅದರಲ್ಲಿ ದಕ್ಷಿಣ ಭಾರತವನ್ನೇ ಪ್ರತ್ಯೇಕ ರಾಷ್ಟ್ರವನ್ನ ಮಾಡಬೇಕು, ಆ ಉದ್ದೇಶಕ್ಕೆ ಹಣ ಮತ್ತು ರಕ್ಷಣಾ ಸಾಮಗ್ರಿಗಳ ಅಗತ್ಯ ಇದೆ ಅನ್ನೋದನ್ನ ಹೇಳ್ಕೊಂಡಿದ್ದ ಅನ್ನೋದನ್ನ ಪೊಲೀಸರು FIRನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರ ಜೊತೆಗೆ ಬಹುರಾಷ್ಟ್ರೀಯ ಕಂಪನಿಗಳಿಗೆ ವೈದ್ಯಕೀಯ ಸಲಹೆಗಾರನಾಗಿ ಈ ಸೈಯದ್ ಕೆಲಸವನ್ನ ಮಾಡ್ತಾ ಇದ್ದ. ಅಲ್ಲಿಂದ ಸುಮಾರು 90,000 ವೇತನ ಕೂಡ ಸಿಗ್ತಾ ಇತ್ತು. ಜೊತೆಗೆ ಆಹಾರಕ್ಕೆ ಸಂಬಂಧಪಟ್ಟ ವ್ಯವಹಾರವನ್ನು ನಡೆಸ್ತಾ ಇದ್ದ. ತನ್ನ ಇಬ್ಬರು ಸಹಚರರ ಜೊತೆ ಭಯೋತ್ಪಾದಕ ಕೃತ್ಯವನ್ನು ಎಸಗೋಕೆ ಯೋಜನೆಯನ್ನ ಹಾಕೊಂಡಿದ್ದ. ಆಗಲೇ ಉತ್ತರ ಪ್ರದೇಶದ ಪೊಲೀಸರಿಗೆ ಸಿಕ್ಕಿ ಬಿದ್ದಿದ್ದಾನೆ. ಅವನು ಬಾಯನ್ನ ಬಿಟ್ಟಿರೋ ವಿಚಾರಗಳೇ ಭಾರತದ ಜನರನ್ನ ನಡುಗೋ ಹಾಗೆ ಮಾಡ್ತಾ ಇದೆ. ಯಾಕಂದ್ರೆ ಇವನಿಗೆ ಒಂದು ವರ್ಷದ ಹಿಂದೆ ಟೆಲಿಗ್ರಾಮ್ ಆಪ್ನಲ್ಲಿ ಒಂದು ವಿಡಿಯೋ ಸಿಕ್ಕಿತ್ತು. ಅದರಲ್ಲಿ ಮುಸ್ಲಿಂ ಬಾಲಕಿಯರ ಮೇಲೆ ಅತ್ಯಾಚಾರ, ಕೆಲ ಪುರುಷರ ಮೇಲೆ ದೈಹಿಕ ಹಲ್ಲೆ ಸೇರಿ ಮುಸ್ಲಿಂ ಸಮುದಾಯದ ವಿರುದ್ಧ ದೌರ್ಜನ್ಯವನ್ನು ಬಿಂಬಿಸೋ ಹಾಗೆ ಸಿದ್ಧಪಡಿಸಲಾಗಿದ್ದ ವಿಡಿಯೋ ಇವನಿಗೆ ಸಿಕ್ಕಿತ್ತು. ಆ ವಿಡಿಯೋ ನೋಡಿದ್ದ ಸೈಯದ್ ಅಲ್ಲೇ ಮನಸ್ಸಲ್ಲೇ ಅಂದುಕೊಂಡಿದ್ದ, ದೇವರನ್ನ ನಂಬದ ಇವರನ್ನ ತಡೆಯೋಕೆ ಎಲ್ಲರೂ ಒಂದಾಗಬೇಕು, ನಿಮ್ಮಿಂದ ಸಾಧ್ಯ ಆಗಲ್ಲ ಅಂದ್ರೆ ನನ್ನನ್ನ ಬೆಂಬಲಿಸಿ ಅನ್ನೋ ಒಂದು ಪೋಸ್ಟನ್ನು ಕೂಡ ಹಾಕೊಂಡಿದ್ದ. ಅದೇ ಸಮಯಕ್ಕೆ ಪಾಕಿಸ್ತಾನದ ಫೋನ್ ನಂಬರಿಂದ ಸೈಯದ್ಗೆ ಕರೆ ಬರುತ್ತೆ. ಸಂಘಟನೆಯನ್ನ ಸೇರೋಕೆ ಆಹ್ವಾನವನ್ನು ನೀಡಲಾಗುತ್ತೆ. ಅದ್ಯಾಕೋ ಆ ಫೋನ್ ಕಾಲ್ ಮತ್ತೆ ಬರಲೇ ಇಲ್ಲ. ಆದ್ರೆ ಬೇರೆ ಬೇರೆ ಸಂಘಟನೆಗಳ ಟೆಲಿಗ್ರಾಮ್ ಗುಂಪಿನಲ್ಲಿ ಅವನು ಸಕ್ರಿಯ ಆಗ್ತಾ ಹೋದ. ಧರ್ಮದ ಕುರಿತ ಚರ್ಚೆಯಲ್ಲಿ ಜಿಹಾದ್ ಕುರಿತಾದ ಪೋಸ್ಟ್ಗಳನ್ನು ಹಾಕೋದು, ಮುಸ್ಲಿಮರ ಮೇಲಿನ ದೌರ್ಜನ್ಯಗಳನ್ನು ಖಂಡಿಸೋದು ಎಲ್ಲವನ್ನ ಮಾಡ್ತಾ ಇದ್ದ. ಮತ್ತೆ ಟೆಲಿಗ್ರಾಮ್ ಮೂಲಕವೇ ಅಬು ಖಾದೀಜಾ ಅನ್ನೋ ವ್ಯಕ್ತಿಯ ಲಿಂಕ್ ಸಿಕ್ಕಿತ್ತು. ದೇವರಲ್ಲಿ ನಂಬಿಕೆ ಇಲ್ಲದವರು ಹೇಗೆ ಮುಸ್ಲಿಮರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅವರನ್ನ ಕೊಲೆಯನ್ನ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವನ್ನೇ ಇಬ್ಬರು ಚರ್ಚೆಯನ್ನ ಮಾಡಿಕೊಂಡಿದ್ರು. ಇದರ ವಿರುದ್ಧ ಯಾಕೆ ಯಾರು ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ ಅನ್ನೋ ವಿಚಾರಗಳನ್ನ ಚರ್ಚೆ ಮಾಡಿಕೊಂಡ್ರು. ನಂತರ ಜಿಹಾದ್ ಬಗ್ಗೆ ಬಹಳಷ್ಟು ವಿಡಿಯೋ, ಭಾಷಣ ಮತ್ತು ಪುಸ್ತಕಗಳನ್ನ ಖದೀಜಾ ಹಂಚಿಕೊಂಡಿದ್ದ ಅನ್ನೋದನ್ನ ಈ ಉಗ್ರ ಸೈಯದ್ ಹೇಳ್ಕೊಂಡಿದ್ದಾನೆ. ಅದನ್ನೇ ಉತ್ತರ ಪ್ರದೇಶದ ಪೊಲೀಸರು FIR ನಲ್ಲೂ ಉಲ್ಲೇಖವನ್ನ ಮಾಡಿದ್ದಾರೆ. ಇನ್ನು ಈ ಡಾಕ್ಟರ್ ಆಗಿದ್ದ ಅಯೋಗ್ಯ ಉಗ್ರ, ನಾನು ದಕ್ಷಿಣ ಭಾರತದಲ್ಲಿ ಇರೋದು, ಈ ಭಾಗದಲ್ಲಿ ಅಂದ್ರೆ ಆಂಧ್ರ ಪ್ರದೇಶ, ಕೇರಳ, ತೆಲಂಗಾಣ, ಕರ್ನಾಟಕ, ತಮಿಳುನಾಡು ಭಾಗದಲ್ಲಿ ಯುವಕರನ್ನ ಒಗ್ಗೂಡಿಸಿ ಬಲಿಷ್ಠ ತಂಡವನ್ನ ಕಟ್ಟೋ ಯೋಜನೆ ಇದೆ. ದಕ್ಷಿಣ ಭಾರತವನ್ನ ಪ್ರತ್ಯೇಕ ಮಾಡೋ ಯೋಜನೆ ಇದೆ. ಅದಕ್ಕಾಗಿ ಹಣ ಮತ್ತು ಶಸ್ತ್ರಾಸ್ತ್ರಗಳ ಅಗತ್ಯ ಇದೆ, ಅದನ್ನು ಕೊಡಬೇಕು ಅನ್ನೋ ಬೇಡಿಕೆಯನ್ನ ಇಟ್ಟಿದ್ದ.
ಸೈಯದ್ ಕೋರಿಕೆಯನ್ನ ಖದೀಜಾ ಒಪ್ಪಿಕೊಂಡಿದ್ದ. ಆರ್ಥಿಕ ನೆರವು ಮತ್ತು ಶಸ್ತ್ರಾಸ್ತ್ರಗಳನ್ನು ನೀಡೋದ್ರ ಜೊತೆಗೆ ಈ ಅಯೋಗ್ಯ ಉಗ್ರ ವೈದ್ಯನನ್ನ ದಕ್ಷಿಣ ಭಾರತದ ಅಮೀರ್ ಅಂದ್ರೆ ಕಮಾಂಡರ್ ಆಗಿ ನೇಮಕವನ್ನ ಮಾಡಿದ್ದ. ಭಾರತ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡೋಕೆ 2 ಕೋಟಿ ಹಣವನ್ನ ಶಸ್ತ್ರಾಸ್ತ್ರ ಖರೀದಿಯನ್ನ ಮಾಡೋಕೆ ಕೊಡ್ತೀನಿ ಅಂತ ಹೇಳಿದ್ದ ಖದೀಜಾ 1 ಲಕ್ಷ ಅಡ್ವಾನ್ಸ್ ಕೂಡ ಕೊಟ್ಟಿದ್ದ ಅನ್ನೋದನ್ನ ಯೋಗಿ ನಾಡಿನ ಭಯೋತ್ಪಾದನಾ ನಿಗ್ರಹ ದಳ ತಿಳಿಸ್ತಾ ಇದೆ. ಇನ್ನು ಈ ಉಗ್ರ ಕೃತ್ಯಗಳ ಬಗ್ಗೆ ಮಾತುಕತೆಗಳು ಇಷ್ಟಕ್ಕೆ ನಿಲ್ಲುತ್ವಾ ಅಂದ್ರೆ ಖಂಡಿತ ಇಲ್ಲ. ಯಾಕಂದ್ರೆ ಇದೇ ಸಮಯದಲ್ಲಿ ರಿಸಿನ್ ಅಂದ್ರೆ ಸಸಾರಜನಕ ವಿಷ ತಯಾರಿಸೋಕೆ ಸೈಯದ್ ಅನ್ನೋ ಉಗ್ರ ವೈದ್ಯನಿಗೆ ಅಫ್ಘಾನಿಸ್ತಾನದ ಖದೀಜಾ ಹೇಳಿದ್ದ. ಅದಕ್ಕೆ 10 ಕೆಜಿ ಹರಳೆ ಬೀಜವನ್ನ ಖರೀದಿ ಮಾಡೋಕೆ ಹೇಳಿ ಅದರಿಂದ ಸಸಾರಜನಕ ವಿಷವನ್ನ ಹೇಗೆ ತಯಾರು ಮಾಡಬೇಕು ಅನ್ನೋದನ್ನ ಅಧ್ಯಯನ ಮಾಡೋಕೆ ಹೇಳಿದ್ದ. ಅದನ್ನೇ ಈ ಬಡ್ಡಿ ಮಕ್ಕಳು ಉಗ್ರ ವೈದ್ಯರ ತಂಡ ಅಲ್ಫಲಾ ಯೂನಿವರ್ಸಿಟಿಯ ಲ್ಯಾಬ್ನಲ್ಲಿ ಮಾಡಿದ್ದು. ATS ತಂಡ ಈತನ ಮನೆಯ ಮೇಲೆ ದಾಳಿಯನ್ನ ಮಾಡಿದ್ದಾಗ 4 ಕೆಜಿ ಹರಳೆ ಬೀಜಗಳು ಸಿಕ್ಕಿವೆ. ಅದೇ ವಿಷವನ್ನ ಬಳಕೆ ಮಾಡಿ ಜನರನ್ನ ಹತ್ಯೆ ಮಾಡೋಕೆ ಖದೀಜಾ ಹೇಳಿದ್ದ. ಅದೇ ರೀತಿಯಾಗಿ ಎಲ್ಲವನ್ನ ಉಗ್ರ ವೈದ್ಯ ಮಾಡ್ತಾ ಹೋದ. ಭಾರತದಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡೋ ಯೋಚನೆ ಇತ್ತು. ಆ ವಿಷವನ್ನ ಹೇಗೆ ತಯಾರು ಮಾಡಬೇಕು ಅನ್ನೋದನ್ನ ಗೂಗಲ್ ಮತ್ತು ಚಾಟ್ ಜಿಪಿಟಿಯಲ್ಲಿ ನೋಡಿ ವಿಷವನ್ನ ಸಂಗ್ರಹ ಮಾಡಿಕೊಂಡಿದ್ದ. ಆ ವಿಷವನ್ನ ಡ್ರಮ್ ಒಂದರಲ್ಲಿ ಸಂಗ್ರಹ ಮಾಡಲಾಗಿತ್ತು. ಒಂದು ಚೀಲ ಮತ್ತು 2 ಬಾಟಲಿಗಳನ್ನ ಖರೀದಿ ಮಾಡಿದ್ದ ಉಗ್ರ ಸೈಯದ್ ಅಷ್ಟೊತ್ತಿಗೆ ಸಿಕ್ಕಿ ಬಿದ್ದಿದ್ದ ಅನ್ನೋದನ್ನ ಭಯೋತ್ಪಾದನಾ ನಿಗ್ರಹ ದಳದ ಮುಂದೆ ಹೇಳ್ಕೊಂಡಿದ್ದಾನೆ. ಇನ್ನು ಮತ್ತೊಂದು ಕಡೆ ನವೆಂಬರ್ 5ನೇ ತಾರೀಕು ಫೋರ್ಡ್ ಫಿಗೋ ಕಾರಲ್ಲಿ ಸೈಯದ್ ಅಹಮದಾಬಾದ್ಗೆ ಹೊರಟಿದ್ದ. ಲಾಲ್ ದರ್ವಾಜಾ ಬಳಿ ನವೆಂಬರ್ 7ನೇ ತಾರೀಕಿಗೆ ರೂಮ್ ಬುಕ್ ಮಾಡಿಕೊಂಡಿದ್ದ. ಜೊತೆಗೆ ಖದೀಜಾ ಕಳಿಸಿದ್ದ ಚೀಲವನ್ನ ಎಲ್ಲಿ ಸಂಗ್ರಹ ಮಾಡಬೇಕು ಅನ್ನೋದನ್ನ ಹೇಳಿದ್ದ. ಅದನ್ನ ಸೈಯದ್ ಚಾಚು ತಪ್ಪದೆ ಕಲೆಕ್ಟ್ ಮಾಡ್ಕೊಂಡಿದ್ದ. ಅದನ್ನ ಕಲೆಕ್ಟ್ ಮಾಡಿಕೊಂಡು ನೇರವಾಗಿ ಹೋಗೋದಕ್ಕೆ ಖದೀಜಾ ಹೇಳಿದ್ದ. ಆದ್ರೆ ಅವನ ಕರ್ಮ ಅಂದ್ರೆ ಅದಾಲಜ್ ಟೋಲ್ ಬಳಿ ಗುಜರಾತ್ ಪೊಲೀಸರು ಬಂಧನವನ್ನ ಮಾಡಿದ್ರು. ಆರಂಭದಿಂದಲೇ ಈ ವೈದ್ಯ ಉಗ್ರನ ಮೇಲೆ ನಮ್ಮ ತನಿಖಾ ಸಂಸ್ಥೆಗಳು ನಿಗಾ ಇಟ್ಟಿದ್ವು. ಆದ್ರೆ ಈ ಮುಟ್ಟಾಳ ದೇಶದ್ರೋಹಿಗೆ ಅದು ಗೊತ್ತಾಗ್ಲೇ ಇಲ್ಲ. ಅಲ್ಲರಿ, ದೇಶವನ್ನ ಹಾಳು ಮಾಡೋಕೆ ಹೊರಟವನಿಗೆ ಇಷ್ಟು ಬುದ್ಧಿ ಇರುತ್ತೆ ಅಂದ್ರೆ ದೇಶವನ್ನ ಕಾಯೋ ನಮ್ಮ ತನಿಖಾ ಸಂಸ್ಥೆಗಳು ಅವರಿಗೆ ಅದೆಷ್ಟು ಬುದ್ಧಿ ಇರಬೇಕು ಅನ್ನೋದನ್ನ ಯೋಚನೆ ಮಾಡಿ. ಸೀಸ್ ಮಾಡಿದ ಇವನ ಕಾರಲ್ಲಿ 2 ಗ್ಲಾಕ್ ಪಿಸ್ತೂಲು, 1 ಬ್ರೆಟ್ಟಾ ಪಿಸ್ತೂಲು, 30 ಕಾಡತೂಸುಗಳು, 4 ಲೀಟರ್ ಹರಳೆಣ್ಣೆ ಪತ್ತೆಯಾಗಿದ್ವು. ಅವುಗಳನ್ನ ರಾಜಸ್ಥಾನದ ಹನುಮಾನಗಢದಿಂದ ತರಲಾಗಿತ್ತು ಅನ್ನೋದು ಪತ್ತೆಯಾಗಿದೆ. ಇದನ್ನು ರಾಜಸ್ಥಾನದ ಗಡಿಗೆ ಡ್ರೋನ್ ಬಳಕೆಯನ್ನ ಮಾಡಿ ಪಾಕಿಸ್ತಾನದಿಂದ ಕಳ್ಳ ಸಾಗಣೆ ಮಾಡಲಾಗಿತ್ತು. ಆ ಕಳ್ಳ ಸಾಗಣೆ ಮಾಡೋಕೆ ಸಹಾಯ ಮಾಡಿದ್ದ ಸುಲೇಮಾನ್ ಶೇಖ್, ಮೊಹಮ್ಮದ್ ಸುಹೇಲ್, ಮೊಹಮ್ಮದ್ ಸಲೀಂ ಅನ್ನೋ ಮೂವರನ್ನ ಬಂಧಿಸಲಾಗಿದೆ. ಹಾಳಾಗಿ ಹೋಗ್ಲಿ, ಈ ಸೈಯದ್ ಅನ್ನೋ ಉಗ್ರನನ್ನ ಸಾಬರಮತಿ ಜೈಲಿನಲ್ಲಿ ಇಡಲಾಗಿತ್ತು. ಅವನ ಕರ್ಮ ಅಂದ್ರೆ ದೇಶದ ವಿರುದ್ಧ ಸಂಚನ್ನ ರೂಪಿಸಿದ್ದವನ ಮೇಲೆ ಇಬ್ಬರು ವಿಚಾರಣಾಧೀನ ಕೈದಿಗಳು ಮಂಗಳವಾರ ಹಲ್ಲೆಯನ್ನು ನಡೆಸಿದ್ದಾರೆ. ಬಿಟ್ಟಿದ್ರೆ ಇವನನ್ನ ಕೊಂದೇ ಬಿಡ್ತಿದ್ರೋ ಏನೋ ಗೊತ್ತಿಲ್ಲ. ಅಲ್ಲಿಗೆ ಅಹಮದ್ ಮೊಹಿಯುದ್ದೀನ್ ಸೈಯದ್ ಅನ್ನೋ ದೇಶದ್ರೋಹಿ ನಮ್ಮ ಜೈಲಿನಲ್ಲಿರೋ ಕೈದಿಗಳಿಗೂ ಬೇಕಾಗಿಲ್ಲ. ದೇಶಕ್ಕೆ ಮಾರಕ ಆದವರು ಬದುಕಿದ್ರು ವೇಸ್ಟ್ ಅನ್ನೋದು ಆ ಕೈದಿಗಳಿಗೂ ಗೊತ್ತಿದೆ. ಆದ್ರೆ ನಮ್ಮ ದೇಶದ ಅದೆಷ್ಟೋ ಜನರಿಗೆ ಮಾತ್ರ ಇದು ಗೊತ್ತಾಗ್ತಾ ಇಲ್ಲ ಅನ್ನೋದೇ ವಿಪರ್ಯಾಸ.
ಯಾಕಂದ್ರೆ ಈಗ ಈ ಉಗ್ರ ಹೇಳಿರೋ ಕಥೆಯಲ್ಲೇ ದಕ್ಷಿಣ ಭಾರತವನ್ನು ಪ್ರತ್ಯೇಕ ಮಾಡೋ ಯೋಚನೆಯನ್ನ ಇಟ್ಕೊಂಡಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರವನ್ನ ಸುಮಾರು 1.5 ವರ್ಷದ ಹಿಂದೆ ನಮ್ಮದೇ ರಾಜ್ಯದಲ್ಲಿ ಸಂಸದರಾಗಿದ್ದ DK Suresh ಕೂಡ ಮಾತನಾಡಿದ್ರು. ಅದು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಬಾಕಿ ಉಳಿಸಿಕೊಂಡಿರೋ ಹಣವನ್ನ ಕೊಡ್ತಾ ಇಲ್ಲ ಅನ್ನೋ ವಿಚಾರಕ್ಕೆ. ಅದೇ ವಿಚಾರಕ್ಕೆ ತಮಿಳುನಾಡಿನ CM MK Stalin ಕೂಡ ದಕ್ಷಿಣ ಭಾರತವನ್ನ ಪ್ರತ್ಯೇಕ ರಾಷ್ಟ್ರವನ್ನಾಗಿ ಮಾಡಬೇಕು ಅನ್ನೋ ಹಾಗೆ ಮಾತನಾಡಿದ್ರು. ರಾಹುಲ್ ಗಾಂಧಿಗೆ ಅದ್ಯಾವುದೋ ಒಂದು ದೇಶಕ್ಕೆ ಪ್ರಧಾನಿ ಆಗ್ಬೇಕು ಅನ್ನೋ ಆಸೆ ಇದ್ದೇ ಇದೆ. ಅದಕ್ಕೆ ಏನಾದರೂ ಇವರ ಬಾಯಲ್ಲಿ ಬಂದಿರೋದನ್ನ ವಿದೇಶದಲ್ಲಿ ಕುಳಿತು ರಾಹುಲ್ ಗಾಂಧಿ ಪ್ಲಾನ್ ಮಾಡಿಸಿದ್ರ ಅನ್ನೋ ಅನುಮಾನಗಳು ಬರ್ತಾ ಇವೆ. ಯಾಕಂದ್ರೆ ದೆಹಲಿ ಬಾಂಬ್ ಸ್ಫೋಟ ಆದ ದಿನ ರಾಹುಲ್ ಗಾಂಧಿ ವಿದೇಶದಲ್ಲಿ ಇದ್ರು. ಅದರಲ್ಲೂ ಸೈಯದ್ ಅನ್ನೋ ಉಗ್ರ ವೈದ್ಯ ಹೇಳ್ತಾ ಇರೋ ಹಾಗೆ ಆ ಒಂದು ತಿಂಗಳಲ್ಲೇ ದೆಹಲಿ ಸ್ಫೋಟ ಆದ ದಿನದಿಂದ ಹಿಂದೆ 30 ದಿನಗಳನ್ನು ನೀವು ತೆಗೆದು ನೋಡಿದ್ರೆ ರಾಹುಲ್ ಅನ್ನೋ ವಿಪಕ್ಷ ನಾಯಕ 2 ವಿದೇಶ ಪ್ರಯಾಣವನ್ನ ಮಾಡಿದ್ದಾರೆ. ಜೊತೆಗೆ ಈ ಉಗ್ರ ವೈದ್ಯರು ತಯಾರು ಮಾಡಿರೋ ಸ್ಫೋಟಕಗಳು ಹಾಗೆಯೇ ವಿಷ ಎಲ್ಲವೂ congress ಅವಧಿಯಲ್ಲಿ ಮಾಡಿಕೊಟ್ಟಿರೋ ಅಲ್ಫಲಾ ಯೂನಿವರ್ಸಿಟಿಯ ಲ್ಯಾಬ್ನಲ್ಲೇ ತಯಾರಾಗಿದೆ ಅನ್ನೋದು. ಹಿಂಗಿದ್ದಾಗ ಈ ಆಂಗಲ್ನಲ್ಲಿ ತನಿಖೆಯನ್ನ ಯಾಕ್ರಿ ಮಾಡಬಾರ್ದು ನಮ್ಮ ತನಿಖಾ ಸಂಸ್ಥೆಗಳು? ಇಲ್ಲ ಅಂದ್ರೆ ತನಿಖೆ ಮಾಡಿದ್ರೆ ತಪ್ಪೇನು ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಇದು ನನ್ನ ವೈಯಕ್ತಿಕ ಅನುಮಾನ ಹಾಗೆ ಅಭಿಪ್ರಾಯ ಅಷ್ಟೇ. ನೀವು ಕೂಡ ಒಂದಕ್ಕೊಂದು ಲಿಂಕ್ ಮಾಡ್ತಾ ಹೋಗಿ, ಆಗ ಒಂದಷ್ಟು ಅನುಮಾನಗಳು ನಿಮಗೂ ಬಂದೇ ಬರುತ್ತವೆ. ಇದು ಗೆಳೆಯರೇ, ದೆಹಲಿ ಸ್ಫೋಟದ ಹಿಂದಿರೋ ಒಂದಷ್ಟು ಅಸಲಿ ಸತ್ಯ ಮತ್ತು ನಮ್ಮ ದೇಶದ ವಿಪಕ್ಷ ನಾಯಕ ಮತ್ತು ಅವರದ್ದೇ ಪಕ್ಷದ ನಾಯಕರು ಕೊಟ್ಟಿರೋ ಹೇಳಿಕೆಗಳು ಈಗ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿಗಳು ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.